ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಮಹಾಭಾರತವು ಪಾಂಡವರು ಹಾಗೂ ಕೌರವರ ನಡುವಿನ ಯುದ್ಧದ ಕಥೆಯಾಗಿದೆ. ಈ ಯುದ್ಧವು ಕೌರವರ ಕುಲ ನಾಶವಾಗುವ ಮೂಲಕ ಮುಕ್ತಾಯವಾಯಿತು. ಸ್ನೇಹಿತರೆ, ನಮಗೆಲ್ಲ ಗೊತ್ತಿದೆ ಶಕುನಿಯು ಯಾವ ರೀತಿ ಪಾಂಡವರ ಹಾಗೂ ಕೌರವರ ನಡುವೆ ಶತ್ರುತ್ವವನ್ನು ಬೆಳೆಸಲು ಪ್ರಯತ್ನ ಮಾಡುತ್ತಾನೆಂದು. ಆದರೆ ನಮ್ಮಲ್ಲಿ ಕೆಲವೇ ಕೆಲವು ಜನರಿಗೆ ಮಾತ್ರ ಶಕುನಿಯ ನಿಜವಾದ ವಿಷಯದ ಬಗ್ಗೆ ತಿಳಿದಿದೆ. ಹಾಗಾದ್ರೆ ಸ್ನೇಹಿತರೆ, ಶಕುನಿಯು ನಿಜವಾಗ್ಲೂ ಕೆಟ್ಟವನ ಅಥವಾ ಒಳ್ಳೆಯವನ? ಅವನು ಹೀಗೆಲ್ಲ ಮಾಡೋದಾದ್ರೂ ಯಾಕೆ? ಅವನ ನಿಜವಾದ ರಹಸ್ಯವೇನು? ಇದನ್ನೆಲ್ಲ ನಾವು ಇವತ್ತಿನ ಈ ಒಂದು ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಈ ಒಂದು ಕಥೆಯು ಗಾಂಧಾರ ರಾಜ್ಯದಿಂದ ಶುರುವಾಗುತ್ತದೆ. ಈಗ ಆ ಪ್ರದೇಶವು ಅಫ್ಘಾನಿಸ್ತಾನ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತದೆ. ಸ್ನೇಹಿತರೆ, ಆ ಒಂದು ಸಮಯದಲ್ಲಿ ಗಾಂಧಾರ ರಾಜ್ಯವನ್ನು ಸುಬಲ ಎನ್ನುವಂತಹ ರಾಜ ಆಳುತ್ತಿರುತ್ತಾನೆ. ಅವನು ಶಕುನಿ ಹಾಗೂ ಗಾಂಧಾರಿಯ ತಂದೆಯಾಗಿರುತ್ತಾನೆ. ಸುಬಲನಿಗೆ ನೂರು ಜನ ಗಂಡು ಮಕ್ಕಳು ಹಾಗೂ ಒಂದು ಹೆಣ್ಣು ಮಗು ಇರುತ್ತದೆ. ಶಕುನಿಯು ತನ್ನ ಎಲ್ಲಾ ಸಹೋದರಿಗಿಂತ ಬಹಳ ಚಿಕ್ಕವನಾಗಿರುತ್ತಾನೆ. ಒಂದು ದಿನ ರಾಜ ಸುಬಲನಿಗೆ ತನ್ನ ಮಗಳು ಗಾಂಧಾರಿಯ ವಿವಾಹದ ಚಿಂತೆಯಾಗುತ್ತದೆ. ಹೀಗಾಗಿ ಅವಳ ಜಾತಕವನ್ನು ಅವರ ಕುಲ ಪುರೋಹಿತರಿಗೆ ತೋರಿಸುತ್ತಾರೆ. ಹಾಗೆ ತೋರಿಸಿದಂತಹ ಜಾತಕದಲ್ಲಿ ಅವಳ ವಿವಾಹಕ್ಕೆ ಸಂಬಂಧಪಟ್ಟಂತೆ ದೋಷಗಳು ಕಂಡುಬರುತ್ತದೆ. ಅವಳ ಜಾತಕದಲ್ಲಿ ಮಂಗಳ ದೋಷವಿರುವ ಕಾರಣದಿಂದಾಗಿ ಅವಳನ್ನು ಮದುವೆಯಾದ ಮೊದಲನೇ ಗಂಡನು ಜೀವಂತವಾಗಿ ಇರುವುದಿಲ್ಲ. ಹೀಗಾಗಿ ಮಹಾರಾಜ ಸುಬಲನು ಇದೇ ವಿಷಯವಾಗಿ ಯೋಚಿಸುತ್ತಾ ಚಿಂತೆಯಲ್ಲಿ ಮುಳುಗಿರುತ್ತಾನೆ. ಸ್ನೇಹಿತರೆ, ಗಾಂಧಾರಿಯು ಬಹಳ ಸುಂದರವಾದ ರಾಜಕುಮಾರಿಯಾಗಿರುತ್ತಾಳೆ. ಹಾಗೆ ಅವಳಿಗೆ ಚಿಕ್ಕಂದಿನಿಂದಲೇ ತನ್ನ ತಂದೆಯ ಹಾಗೂ ಸಹೋದರರಿಂದ ಬಹಳ ಪ್ರೀತಿ ಹಾಗೂ ವಾತ್ಸಲ್ಯ ದೊರೆತಿರುತ್ತದೆ.
ಹೀಗಿರುವಾಗ ಗಾಂಧಾರ ರಾಜನು ತನ್ನ ಮಗಳು ಗಾಂಧಾರಿಯ ವಿವಾಹವನ್ನು ಒಂದು ಕುರಿಯ ಜೊತೆ ಮಾಡಿಸುತ್ತಾನೆ. ಹಾಗೆ ಆ ಕುರಿಯನ್ನು ಬಲಿ ತೆಗೆದುಕೊಳ್ಳುತ್ತಾನೆ. ಹೀಗೆ ಗಾಂಧಾರ ರಾಜನು ಮದುವೆ ಮಾಡುವುದರಿಂದ ಗಾಂಧಾರಿಯ ಎರಡನೇ ಗಂಡ ಜೀವಂತವಾಗಿ ಉಳಿಯುತ್ತಾನೆ. ಹಾಗೆ ಅವಳು ಬಹಳ ಸುಂದರವಾಗಿ ತನ್ನ ವೈವಾಹಿಕ ಜೀವನವನ್ನು ನಡೆಸುತ್ತಾಳೆಂದು ನಂಬಿರುತ್ತಾನೆ. ನಂತರ ಗಾಂಧಾರಿಯ ವಿವಾಹವು ಹಸ್ತಿನಾಪುರದ ರಾಜ ಧೃತರಾಷ್ಟ್ರನೊಂದಿಗೆ ಆಗುತ್ತದೆ. ಅವನು ಕುರುಡನಾಗಿರುತ್ತಾನೆ. ಗಾಂಧಾರಿಯು ತನ್ನ ಸೌಂದರ್ಯಕ್ಕೆ ಬಹಳ ಹೆಸರುವಾಸಿಯಾಗಿರುತ್ತಾಳೆ. ಆದರೆ ಅವಳ ಸೌಂದರ್ಯವನ್ನು ನೋಡಲೇಬೇಕಾದ ಅವಳ ಗಂಡನಿಗೆ ಕಣ್ಣುಗಳೇ ಇರುವುದಿಲ್ಲ. ಹೀಗೆ ಅವಳು ತನ್ನ ಸುಂದರವಾದ ಕಣ್ಣುಗಳಿಗೆ ಬಟ್ಟೆಗಳನ್ನು ಕಟ್ಟಿಕೊಳ್ಳುವುದರ ಮೂಲಕ ಕೃತಕವಾಗಿ ಕುರುಡಿಯಾಗುತ್ತಾಳೆ. ಇಷ್ಟೆಲ್ಲ ಆದರೂ ಸಹ ಎಲ್ಲದೂ ಕೂಡ ಒಳ್ಳೆಯದೇ ಆಗಿರುತ್ತದೆ. ಆದರೆ ಒಂದು ದಿನ ಗಾಂಧಾರಿಯ ಮೊದಲನೇ ಮದುವೆಯ ವಿಚಾರವು ಧೃತರಾಷ್ಟ್ರನಿಗೆ ತಿಳಿಯುತ್ತದೆ. ಹಾಗೆ ಧೃತರಾಷ್ಟ್ರನಿಗೆ ಮನಸ್ಸಿನಲ್ಲಿ ಹೀಗೆನಿಸುತ್ತದೆ, ಗಾಂಧಾರ ರಾಜ ಸುಬಲ ಹಾಗೂ ಅವನ ಮಕ್ಕಳು ನನಗೆ ಈ ವಿಷಯವನ್ನು ತಿಳಿಸದೆ ಮೋಸ ಮಾಡಿದರೆಂದು ಅನಿಸುತ್ತದೆ. ಹಾಗೆ ಧೃತರಾಷ್ಟ್ರನು ಇದನ್ನು ಸಹಿಸಲಾಗದೆ ಮಹಾರಾಜ ಸುಬಲ ಹಾಗೂ ಅವನ ನೂರು ಜನ ಮಕ್ಕಳನ್ನು ಬಂಧಿಸುತ್ತಾನೆ. ಹಾಗೆ ಅವರನ್ನು ಒಂದು ಕತ್ತಲೆಯ ಕಾರಾಗೃಹದಲ್ಲಿ ಕೂಡಿ ಹಾಕುತ್ತಾನೆ. ಹಾಗೆ ಅವರೆಲ್ಲರಿಗೂ ಸೇರಿ ಒಂದು ದಿನ ಒಂದು ಮುಷ್ಟಿಯಷ್ಟು ಅನ್ನವನ್ನು ಮಾತ್ರ ನೀಡಲಾಗುತ್ತದೆ. ಇದರಿಂದ ಎಲ್ಲರೂ ಕೂಡ ಹಸಿವಿನಿಂದ ಸಾಯುತ್ತಾರೆ. ಆದರೆ ಒಂದು ಮುಷ್ಟಿ ಅನ್ನವನ್ನು ಕೇವಲ ಒಬ್ಬನು ಸೇವಿಸುವುದರಿಂದ ಅವನು ಖಂಡಿತವಾಗಿಯೂ ಜೀವಂತವಾಗಿರಬಹುದು ಎಂಬ ವಿಷಯದ ಬಗ್ಗೆ ರಾಜ ಸುಬಲನು ತಿಳಿದಿರುತ್ತಾನೆ. ಹಾಗಾದರೆ ಯಾರು ಈ ಒಂದು ಮುಷ್ಟಿ ಅನ್ನವನ್ನು ಸ್ವೀಕರಿಸಿ ಬದುಕುಳಿಯಲು ಯೋಗ್ಯರು? ಇದಕ್ಕಾಗಿ ಮಹಾರಾಜ ಸುಬಲನು ತನ್ನ ಮಕ್ಕಳಿಗೆ ಒಂದು ಪರೀಕ್ಷೆಯನ್ನು ಇಡುತ್ತಾನೆ. ಅದರಲ್ಲಿ ಯಾರು ಗೆಲ್ಲುತ್ತಾರೋ ಅವರಿಗೆ ಮಾತ್ರ ಈ ಒಂದು ಮುಷ್ಟಿ ಅನ್ನವನ್ನು ಸ್ವೀಕರಿಸುವ ಅರ್ಹತೆ ಇರುತ್ತದೆ. ಅವರ ಪರೀಕ್ಷೆಯ ಪ್ರಕಾರ ಒಂದು ಮೂಳೆಯನ್ನು ತೆಗೆದುಕೊಳ್ಳುತ್ತಾರೆ. ಈ ಮೂಳೆಯಲ್ಲಿ ಒಂದು ದಾರವನ್ನು ಒಂದು ಕಡೆಯಿಂದ ಸಲೀಸಾಗಿ ಇನ್ನೊಂದು ಕಡೆಗೆ ಹಾಯಿಸಬೇಕು ಎಂದು ಹೇಳುತ್ತಾನೆ. ಈ ಒಂದು ಪರೀಕ್ಷೆಯಲ್ಲಿ ಮಹಾರಾಜ ಸುಬಲನ ಎಲ್ಲಾ ಮಕ್ಕಳು ವಿಫಲರಾಗುತ್ತಾರೆ. ಆದರೆ ಶಕುನಿಯನ್ನು ಬಿಟ್ಟು. ಯಾವಾಗ ಶಕುನಿಯ ಸರದಿ ಬರುತ್ತದೋ ಆವಾಗ ಅವನು ದಾರದ ಒಂದು ಕಡೆಗೆ ಅನ್ನವನ್ನು ಇಡುತ್ತಾನೆ, ಹಾಗೆ ಇನ್ನೊಂದು ಕಡೆಗೆ ಇರುವೆ.
ಈ ಒಂದು ಇರುವೆಯು ಮೂಳೆಯ ಒಳಗಡೆ ಪ್ರವೇಶ ಮಾಡಿ ಹೊರಕ್ಕೆ ಬರುವ ಮೂಲಕ ಶಕುನಿಯು ಈ ಪರೀಕ್ಷೆಯಲ್ಲಿ ಯಶಸ್ವಿಯಾಗುತ್ತಾನೆ. ಹೀಗಾಗಿ ಶಕುನಿಗೆ ಪ್ರತಿದಿನವೂ ಒಂದು ಮುಷ್ಟಿ ಅನ್ನವನ್ನು ನೀಡಲಾಗುತ್ತಿತ್ತು. ಹೀಗೆ ಅವನ ಸಹೋದರರು ಒಬ್ಬೊಬ್ಬರಾಗಿ ಸಾಯುತ್ತಿರುವುದನ್ನು ತನ್ನ ಕಣ್ಣಾರೆ ನೋಡಬೇಕಾಯಿತು. ಯಾವಾಗ ಮಹಾರಾಜ ಸುಬಲನ ಸಾವು ಸಮೀಪಿಸುತ್ತದೆಯೋ ಆಗ ಮಹಾರಾಜ ಸುಬಲನು ಧೃತರಾಷ್ಟ್ರನಲ್ಲಿ ಶಕುನಿಯನ್ನು ಬಿಟ್ಟು ಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಹಾಗೆ ಧೃತರಾಷ್ಟ್ರನು ತನ್ನ ಮಾತಿನಂತೆ ಶಕುನಿಯನ್ನು ಕಾರಾಗೃಹದಿಂದ ಮುಕ್ತಗೊಳಿಸುತ್ತಾನೆ. ಆದರೆ ಶಕುನಿಯ ತಂದೆ ಸುಬಲನು ಶಕುನಿಯ ಕಾಲಿಗೆ ಬಲವಾಗಿ ಹೊಡೆದು ಗಾಯಗೊಳಿಸುತ್ತಾನೆ. ಯಾಕೆಂದರೆ ಶಕುನಿಯು ಯಾವಾಗೆಲ್ಲ ನಡೆದಾಡುತ್ತಾನೆಯೋ ಆವಾಗೆಲ್ಲ ತನ್ನ ಪ್ರತಿಜ್ಞೆಯ ಬಗ್ಗೆ ನೆನಪಿರಲಿ ಎಂದು. ಸುಬಲನು ಶಕುನಿಯ ಹತ್ತಿರ ನಿನ್ನ ಎಲ್ಲಾ ಸಹೋದರರ ಪ್ರತೀಕಾರವನ್ನು ನೀನೇ ತೀರಿಸಿಕೊಳ್ಳಬೇಕು ಎಂದು ಹೇಳುತ್ತಾರೆ. ಹೀಗೆ ಹಲವು ವರ್ಷಗಳ ನಂತರ ಧೃತರಾಷ್ಟ್ರನಿಗೂ ಸಹ ನೂರು ಜನ ಗಂಡು ಮಕ್ಕಳು ಹಾಗೆ ಒಂದು ಹೆಣ್ಣು ಮಗು ಆಗುತ್ತದೆ. ಇದರಲ್ಲಿ ದುರ್ಯೋಧನನು ಬಹಳ ದೊಡ್ಡವನಾಗಿರುತ್ತಾನೆ. ಇನ್ನು ಶಕುನಿಯು ತನ್ನ ತಂದೆಗೆ ನೀಡಿದ ವಚನವನ್ನು ನೆನಪಿನಲ್ಲಿಟ್ಟುಕೊಂಡಿರುತ್ತಾನೆ. ಹೀಗಾಗಿ ಅವನ ಧೃತರಾಷ್ಟ್ರನ ಒಂದು ಮಕ್ಕಳನ್ನು ಕೂಡ ಜೀವಂತವಾಗಿರಲು ನಾನು ಬಿಡುವುದಿಲ್ಲ ಎಂದು ನಿಶ್ಚಯಿಸುತ್ತಾನೆ. ಶಕುನಿಯು ಬಾಲ್ಯದಿಂದಲೇ ಹಲವಾರು ಸಂಚುಗಳನ್ನು ರೂಪಿಸಿ ಅವರನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆದರೆ ಅದು ಅಂದು ಶಕುನಿಗೆ ಸಾಧ್ಯವಾಗುವುದಿಲ್ಲ. ಹಾಗೆ ಕೊನೆಯಲ್ಲಿ ಏನಾಗುತ್ತದೆ ಎಂದು ನಮಗೆಲ್ಲ ಗೊತ್ತೇ ಇದೆ. ಧೃತರಾಷ್ಟ್ರನ ಒಂದು ಮಕ್ಕಳು ಕೂಡ ಬದುಕಿರುವುದಿಲ್ಲ. ಅವನ ಮಗಳಾದ ದುಶ್ಶಲಾಳ ಗಂಡನೂ ಕೂಡ ಮಹಾಭಾರತ ಯುದ್ಧದಲ್ಲಿ ಸಾವನ್ನಪ್ಪುತ್ತಾನೆ. ಶಕುನಿ ಯಾವ ಯಾವ ಪಾಪಗಳನ್ನು ಮಾಡಿರುತ್ತಾನೋ ಅದನ್ನು ನಾವು ಎಂದಿಗೂ ಬದಲಾಯಿಸಲಾಗುವುದಿಲ್ಲ. ಅದು ಪಾಂಡವರನ್ನು ಜೀವಂತವಾಗಿ ಸುಡುವುದಾಗಿರಬಹುದು, ಜೂಜಾಟದಿಂದ ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ್ದಾಗಿರಬಹುದು, ಅಭಿಮನ್ಯುನ ವಧೆ ಮಾಡಿದ್ದಾಗಿರಬಹುದು, ಹೀಗೆ ಹತ್ತು ಹಲವಾರು. ಆದರೆ ಶಕುನಿಯು ನಿಜವಾಗಿಯೂ ಕೆಟ್ಟವನಾಗಿದ್ದನೆ. ಒಂದೊಮ್ಮೆ ನೀವು ಶಕುನಿಯ ಸ್ಥಾನದಲ್ಲಿದ್ದರೆ ಏನು ಮಾಡುತ್ತಿದ್ದೀರಿ? ಅವನ ಸಹೋದರರನ್ನು ಹಾಗೆ ತಂದೆಯನ್ನು ಎಷ್ಟೊಂದು ಕ್ರೂರವಾಗಿ ಸಾಯಿಸಲಾಯಿತು. ನಿಮ್ಮ ಪರಿವಾರದವರನ್ನು ಅಷ್ಟೆಲ್ಲ ಕ್ರೂರವಾಗಿ ನಿಮ್ಮ ಕಣ್ಣ ಮುಂದೆ ಯಾರಾದರೂ ಸಾಯಿಸಿದರೆ ನೀವು ಏನು ಮಾಡುತ್ತಿದ್ದೀರಿ? ಕೆಲವರು ಹೀಗೆಂದು ಸಹ ಹೇಳುತ್ತಾರೆ, ಶಕುನಿಗೆ ಸಾವಿನ ನಂತರ ಸ್ವರ್ಗ ಸಿಕ್ಕಿತೆಂದು. ಯಾಕೆಂದರೆ ಶಕುನಿಯು ಸದಾ ತನ್ನ ಗುರಿಯಲ್ಲಿ ಮಗ್ನನಾಗಿರುತ್ತಿದ್ದ. ಸ್ನೇಹಿತರೆ, ಶಕುನಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.